ಬನ್ನಿ ನಮ್ಮ ಕಾಪು ಕಾಮತ್ ಶಾಪಿಗೆ. ಇಲ್ಲಿ ನಿಮಗೆ 20 ರೂಪಾಯಿ ಇದ್ದರೆ ಸಾಕಾಗುತ್ತೆ. ಓನ್ಲಿ ನಿಮ್ಮ ದೇಹವನ್ನು ತಂಪು ಮಾಡುತ್ತೆ. ನಿಮ್ಮ ಹತ್ರ 30 ರೂಪಾಯಿ ಸಾಕಾಗುತ್ತೆ, ನಿಮ್ಮ ಹೊಟ್ಟೆಯನ್ನು ತುಂಬುತ್ತೆ. ಓನ್ಲಿ 50 ರುಪೀಸ್ ಇದ್ದರೆ ನಿಮ್ಮ ಹೊಟ್ಟೆ ತುಂಬುತ್ತೆ. ಬನ್ನಿ ಇಲ್ಲಿಗೆ ವಿಸಿಟ್ ಮಾಡಿ. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ. ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಇದೇ ನಮ್ಮ Kamath cold drinks snacks Kapu shop. ಇದು ಲೋಕಲ್ ಬಸ್ ಸ್ಟ್ಯಾಂಡ್ ಹತ್ತಿರ ಇದೆ. ಯಾರ ಹತ್ರ ಬಂದು ನೀವು ಕೇಳಿದರೆ, ನಮ್ಮ ಕಾಮತ್ ಕೋಲ್ಡ್ ಡ್ರಿಂಕ್ಸ್ ಶಾಪ್ ಎಲ್ಲಿದೆ ಅಂತ ಕೇಳಿದರೆ ಅವರು ಬಂದು ನಿಮಗೆ ತೋರಿಸ್ತಾರೆ ಖಂಡಿತವಾಗಿ. ಲೋಕಲ್ ಬಸ್ ಸ್ಟಾಪ್ ಹತ್ರನೇ ಇದೆ. ಮನೆಯಲ್ಲಿ ಮಾಡಿರುವ ಹೋಮ್ ಮೇಡ್ ಜ್ಯೂಸ್, ವಿಧಾನ ವಿಧಾನ ಜ್ಯೂಸ್ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ 20 ರೂಪಾಯಿ ಇದ್ದರೆ ಸಾಕಾಗುತ್ತೆ. ನಿಮ್ಮ ಬಾಡಿ ಹೀಟ್ ಇದನ್ನು ಬಾಡಿ ತಂಪು ಮಾಡುತ್ತೆ, ನಿಮ್ಮ ಬಯರಿಕೆನೂ ಸಹ ಓಡಿ ಹೋಗುತ್ತೆ. ಸೊ ಅದು ಅಲ್ಲದೆ ಇಲ್ಲಿ ಬಿಸಿ ಬಿಸಿ ಸ್ನ್ಯಾಕ್ಸ್ ಸಹ ಸಿಗುತ್ತೆ. ಸ್ನ್ಯಾಕ್ಸ್ ಬಿಸಿ ಬಿಸಿಯಾಗಿ ಇರುತ್ತೆ. ನೀವು 20 ರೂಪಾಯಿ ಇದ್ದರೆ ಸಾಕು, 30 ರೂಪಾಯಿ ಇದ್ದರೆ ಸಾಕು, 15 ರೂಪಾಯಿ ಇದ್ದರೆ ಸಾಕು, ನಿಮ್ಮ ಹೊಟ್ಟೆ ತುಂಬಿ ಕಲಿಸಿಕೊಡ್ತಾರೆ ಇಲ್ಲಿ. ಅದು ಅಲ್ಲದೆ ಬಿಸಿ ಬಿಸಿ ಶಾಪಲ್ಲಿ ಬಿಸಿ ಬಿಸಿ ಮಾಡಿ ಕೊಡ್ತಾರೆ ನಿಮಗೆ. ಪಾರ್ಸಲ್ ಆಗಿ ನಿಮಗೆ ಕಟ್ಟಾಗಿ ಕೊಡ್ತಾರೆ. ಅದು ಅಲ್ಲದೆ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನ್ಯಾಕ್ಸ್ ಎಲ್ಲ. ವಿಧಾನ ವಿಧಾನ ಸ್ನ್ಯಾಕ್ಸ್ ಇದೆ. ಹೆಸರು ಹೇಳಿದರೆ ವಿಡಿಯೋ ಕಂಪ್ಲೀಟ್ ಆಗಲ್ಲ, ಅಷ್ಟೊಂದು ಸ್ನ್ಯಾಕ್ಸ್ ಇದೆ. ವಿಡಿಯೋ ನೋಡ್ತಾ ಇದ್ದೀರಲ್ವ ನೀವು. ಇದು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಇದೆ. ರಾಗಿ ಜ್ಯೂಸ್ ಇದೆ, ಲಿಂಬು ಶರ್ಬತ್ ಇದೆ, ಪುನರ್ಪುಲಿ, ಎಳ್ಳು ಜ್ಯೂಸ್, ತಂಪು ಬೀಜ, ಬಾದಾಮಿ ಜ್ಯೂಸ್, ಸೊರೆ ಜ್ಯೂಸು. ರಾಗಿ ಜ್ಯೂಸಿಗೆ 15 ರೂಪಾಯಿ, ಲಿಂಬೆ ಶರ್ಬತ್ತಿಗೆ 10 ರೂಪಾಯಿ, ಬೇರೆಲ್ಲ ಜ್ಯೂಸ್ಗೆ 20 ರೂಪಾಯಿ. ನಿಮ್ಮ ಹತ್ರ 50 ರೂಪಾಯಿ ಇದ್ದರೆ ಸಾಕಾಗುತ್ತೆ. ಒಂದು ಗ್ಲಾಸ್ ನಿಮಗೆ ಜ್ಯೂಸ್ ಸಿಗುತ್ತೆ 20 ರೂಪಾಯಿ, 30 ರೂಪಾಯಿದು ನಿಮಗೆ ತಿಂಡಿ ಸಿಗುತ್ತೆ. ಮತ್ತು ಇನ್ನು ಏನು ಬೇಕು? 50 ರೂಪಾಯಲ್ಲಿ ಬಂದು ಹೊಟ್ಟೆ ತುಂಬಿ ಹೋಗ್ಬೋದು. ಸೊ ತುಂಬ ಮನೆಯಲ್ಲಿ ಮಾಡಿದ ವಿಧಾನ ವಿಧಾನ ಜ್ಯೂಸ್ ಇದು, ಹೋಮ್ ಮೇಡ್. ಜಾಸ್ತಿ ಕೋಲ್ಡ್ ಆಗಿ ಇರಲ್ಲ, ಮೀಡಿಯಮ್ ಕೋಲ್ಡ್ ಆಗಿರುತ್ತೆ. ಅದು ತಿಂಡಿ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ವಿಡಿಯೋ ನೋಡ್ತಾ ಇರುವವರು ಪ್ರತಿಯೊಬ್ಬರು ಬಂದು ಇಲ್ಲಿಗೆ ಜ್ಯೂಸ್ ಕುಡಿದು ಹೋಗಿ, ಮತ್ತು ಪುನಃ ಪುನಃ ಬಂದು ನೀವು ಪಾರ್ಸಲ್ ತಗೊಂಡು ಹೋಗ್ತೀರಾ. ಎಲ್ಲಿ ಇದ್ರೂ ಪರವಾಗಿಲ್ಲ, ಒಂದು ಸತಿ ಕಾಪುಗೆ ಬಂದು ವಿಸಿಟ್ ಮಾಡಿ. ಈ ಥರ ನಿಮ್ಗೆ ಗ್ಲಾಸಲ್ಲಿ ಹಾಕಿ ಕೊಡ್ತಾರೆ ಜ್ಯೂಸ್ ಎಲ್ಲ. ಅದು ಅಲ್ಲದೆ ತುಂಬ ಕ್ಲೀನಾಗಿ ಇರುತ್ತೆ. ಸೊ ನೋಡಿ, ನಾನು ಶಾಪಿದು ಅಡ್ರೆಸ್ ಹಾಕ್ತಾ ಇದ್ದೇನೆ. Kamath cold drinks snacks Kapu, local bus stand ಹತ್ರನೇ ಇದೆ. ಬನ್ನಿ, ವಿಸಿಟ್ ಮಾಡಿ ಮತ್ತು ಕಮೆಂಟ್ ಮುಖಾಂತರ ತಿಳಿಸಿ ಅಡ್ರೆಸ್ ಬೇಕಾದರೆ.